ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಜೋಯಿಡಾ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ. ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಉತ್ತರ ಕನ್ನಡ ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶೈಕ್ಷಣಿಕ ಜಿಲ್ಲೆ ಶಿರಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಆಗಸ್ಟ್ ಹದಿನೆಂಟರಂದು ಬಿಜಿವಿಎಸ್ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣ, ರಾಮನಗರ, ಜೋಯಿಡಾದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಪುರುಷರಿಗಾಗಿ ಹಾಗೂ ಮಹಿಳೆಯರಿಗಾಗಿ ಗುಂಪು ಆಟ, volleyball, kabaddi, kho kho, throwball, football, yoga, athletic, ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡು ಎಸೆತ, triple jump, discus throw, javelin throw, relay ಆಟಗಳು ಪಂದ್ಯಾವಳಿಯಲ್ಲಿ ಆಯೋಜಿಸಲಾಗಿತ್ತು. ಜೋಯಿಡಾ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸ್ಥಳೀಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಶ್ರೀಮತಿ ಶ್ರೀಯಾ ಸಾವಂತ್ ನೆರವೇರಿಸಿದರು. ಶ್ರೀ ಎಂಎಲ್ ಪಾದನಕಟ್ಟಿ, ಮುಖ್ಯೋಧ್ಯಾಪಕರು, ಪ್ರೌಢಶಾಲೆ ರಾಮನಗರ, ಶ್ರೀ ನಾರಾಯಣ ದೇಸಾಯಿ, ಸಿಆರ್ಪಿ ಜೋಯಿಡಾ, ವಾಯಸ್ ದೇಸಾಯಿ, ನಿವೃತ್ತ ಶಿಕ್ಷಕರು ರಾಮನಗರ, ಶ್ರೀ ಮಂಜುನಾಥ್ ನಾಯ್ಕ್, ND CITY PLUS ವಾಹಿನಿಯ ರಾಮನಗರದ ವರದಿಗಾರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶ್ರೀಮತಿ ಶ್ರೇಯಾ ಸಾವಂತ್ ರವರು ಕ್ರೀಡಾಪಟುಗಳಿಗೆ ಶುಭ ಕೋರಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಬಿಜಿವಿಎಸ್ ಕಾಲೇಜಿನ ದೈಹಿಕ ಶಿಕ್ಷಕರಾದ ಸಂಜಯ್ ಗೌಡ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಹಾರ್ದಿಕವಾದಂತಹ ಸ್ವಾಗತವನ್ನ ಈ ಸಮಯದಲ್ಲಿ ಕೋರ್ತಾ ಇದ್ದೇನೆ.
सगळे पडता.
ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಧನ್ಯವಾದಗಳು ಸರ್. ದ್ವಿತೀಯ ಬಹುಮಾನ ದೀಪಕ್ ಹಣಬರ್ ಇವರಿಗೆ ಸಾಧನಕಟ್ಟಿ ಸರ್ ಅವರು ಬೆಳ್ಳಿ ಪದಕವನ್ನು ಹಾಕುವ ಮೂಲಕ ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಪ್ರಥಮ ನಿತೇಶ್ ಹೊಸೋಡ ಇವರಿಗೆ ಶ್ರೀಮತಿ ಶ್ರೇಯಸ್ ಸಾವಂತ್ ಮೇಡಮ್ ಅವರು ಗೋಲ್ಡ್ ಮೆಡಲ್ ಅನ್ನು ಹಾಕಿ ಪ್ರಶಸ್ತಿ ಪತ್ರವನ್ನು ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಪ್ರಶಸ್ತಿಯನ್ನು ಸ್ವೀಕರಿಸಿದ ಮತ್ತು ನೀಡಿದ ಎಲ್ಲ ಗಣ್ಯರಿಗೂ ಕ್ರೀಡಾಪಟುಗಳಿಗೂ.